ಫ್ರೆಂಡ್ಸ, ಇವತ್ತಿನ ಲಾಗ್ ನಂತರ ಜಾತ್ರೆ ಹಿಂದಿನ ಲಾಗ್ ರೀ. ನಾನು ಸಾಯಂಕಾಲ ವಾಕ್ ಮಾಡತ್ತೀನಿ ರೀ. ನನ್ನ ಮಗಳಿಗೆ ಯಾಕೆ ವಾಮಿಟ್ ಚಾಲೋನ ಆತು. ತೆಳಗೆ ಒಂದು ಸ್ವಲ್ಪ ಅಡ್ಡಾಡಕ್ಕೆ ಕರ್ಕೊಂಡು ಹೋಗ್ಬೇಡ ಅಂದ್ರೆ ವಾಮಿಟ್ ಮಾಡಕತ್ಲು. ನಾಲ್ಕೈದು ಸಲ ಮಾಡಿಳು ಕಂಟಿನ್ಯೂ. ಇನ್ನು ರಾತ್ರಿ ಎಲ್ಲ ಮಾಡ್ಕೊತ ಕುಂದಿರ್ತೈತೆ. ಮತ್ತು ನನ್ನ ಅಂತೆಗೆ ಯಾವ ಸಿರಪ್ ಇರಕ್ಕಿಲ್ಲ ಅಂತೇಳಿ ಇಲ್ಲಿ ಹಾಸ್ಪಿಟ್ಲಿಗೆ ಬಂದೆ ನೋಡಿರಿ. ಹಾಸ್ಪಿಟ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದ್ರೆ ನಾನು ಯಜಮಾನ್ರಿಗೆ ಅನ್ನ ಅಂದ್ರೆ ಅವ್ರಿಗೆ ಅನ್ನ ಸಾರು ಐತ್ರಿ. ನೈಟ್ ಒಂಬತ್ತು ಗಂಟೆ ಒಂಬತ್ತುವರೆ ಆಯ್ತು ಮನೆಗೆ ಬರ್ಬಾರ್ದು, ಇನ್ನು ರೊಟ್ಟಿದು ಏನು ಮಾಡೋದು ಅಂತೇಳಿ ಅನ್ನ ಸಾರು ಒಟ್ಟು ಉಣ್ತೀವಿ ತೊಗೊಳಕತ್ತಿದ್ರು. ನಾ ಅನ್ನ ಸಾರು ಮಾಡಿಟ್ಟಿದ್ನಿ ಮೊದ್ಲು. ಮತ್ತು ನನ್ನ ಊಟ ಇಲ್ಲ ಅನ್ನೋ ಸಂಬಂಧ ನಾನು ಇಲ್ಲಿ ಹಣ್ಣು ತಿನ್ನತ್ತಿದ್ನಿ. ನನ್ನ ಮಗಳು ಏನು ಮಾಡ್ತಾಳೆ ಅಂದ್ರೆ, ನಾನು ಡ್ರೆಸ್ ಹಾಕೊಂಡ್ರೆ ಈಕೆ ಎಲ್ಲಿ ಹೋಗ್ತಾಳೋ, ಡ್ರೆಸ್ ಕಳಿ ಡ್ರೆಸ್ ಕಳಿ ಡ್ರೆಸ್ ಚೇಂಜ್ ಮಾಡ್ಕೊ ನಿಂದಿರ್ತಾಳು. ಮತ್ತು ನನ್ನ ಪೂರ್ತಿ ನೀನು ಎಲ್ಲೇ ಹೊಂಟಿ ನೀನು ಅದಕ್ಕೆ ಡ್ರೆಸ್ ಹಾಕೊಂಡೆ ಅಂತ ನಿಂತ್ಬಿಡ್ತಾಳೆ. ಅದಕ್ಕಾಗಿ ಇಲ್ಲೇ ಆಕೆಗೆ ಏನಾರ ಅಂದ್ರೆ ಒಂದು ಸ್ವಲ್ಪ ಗುಳ್ಗೆ ಹಾಕೀನಿ ರೀ, ವಾಮಿಟ್ ನಿಲ್ಲುವಂಗೆ. ಆದರೂ ಮತ್ತು ವಾಮಿಟ್ ಆಯಿತು ಆಕೆಗೆ. ಅದಕ್ಕೆ ಪಾಪು ಹಚ್ಕೊಡೋದು ಅನ್ನತ್ತಿರು. ನನಗಿದು ಡ್ರೆಸ್ ಮೊದಲು ಬರ್ತಿರ್ಕಿಲ್ಲ ರೀ, ಯಾಕಂತಂದ್ರೆ ಫುಲ್ ಪಿಟ್ ಪಿಟ್ ಆಗಿ ಒಟ್ಟು ಹಾಕೋತಿರ್ಕಿಲ್ಲ. ಅದಕ್ಕೆ ನಾನು ಒಂದು ಕಂಡ್ರಿ ಒಳಗೆ ಆಕೆಗೆ ಸಿರಪದು ಹಾಕಿ ಯಜಮಾನ್ರಿಗೆ ಅಜ್ಜಿಗೆ ಊಟಕ್ಕೆ ನೀಡಿ ನಾನು ಈ ಡ್ರೆಸ್ ಬರ್ತತಿಲ್ಲ ಅಂತ ನೋಡತ್ತೀನಿ ರೀ.
ಅಜ್ಜಿಗೆ ಗುಳ್ಗಿ ಹಾಕತ್ತಾಳ.
ಹ್ಮ್ ಹ್ಮ್
ಅವ್ವ, ಅಜ್ಜಿ ಗುಳ್ಗಿ ಹಾಕತ್ತತ್ವಾ ಬಗಾರೆ ಅವ್ವ.
ಹ್ಮ್
ಅಬ್ಬು ಬಿಟ್ಟಿಲ್ಲ, ನನಗೆ ನನಗೆ ಬಿಟ್ಟಿಲ್ಲ.
ಹ್ಞೂ ಹ್ಞೂ ಅಜ್ಜಿ ಕೊಡ್ಲ ಸಮು, ಅಜ್ಜಿ ಕೊಡು. ಆ ಗೋರ್ಮಾಳದ ಎಲ್ಲಿ ಎಲ್ಲಿ ಇಟ್ರ ಜೀವನ?
ಇದು ಇದು
ಲಿಂಗ ಲಿಂಗ ಏನದ ಏನ ಏನಂತಾರ ಅದ ಗುಂಡ್ಗಡಿಗೆ ಬಕೋತೀರಿ ಮೇಡಮನ ಬಾಜಿ ಮಾಡ್ಬಾ. ದವಾಖಾನೆ ಎಷ್ಟು ಪಾಪಗಳು ಬಂದಿದ್ದು ಸಮೂಹಲ್ಲೇ? ಏಯ್ ಮಗ್ನ, ಸಣ್ಣ ಹುಡುಗರಿಗೆ ರೀ ದೊಡ್ಡ ಇದ್ರೆ ಇಂಜೆಕ್ಷನ್ ಮಾಡೋಂಗಿಲ್ಲ ಹುಡುಗರಿಗೆ.
ಏನಂದ್ರಿವ? ಹಾಂ,
ಓನ್ಲಿ ಔಷಧ ಮತ್ತು ಸಣ್ಣ ಸಣ್ಣ ಇಟ್ಟಿಟ್ಟ ಗುಳಿಗೆ ಕೊಟ್ಟಿರ್ತಾರೆ, ಅಷ್ಟ್ರ ಮ್ಯಾಗ ಆರಾಮಾಗೋದವು.
ಗುಳಿಗೆ ಅದ್ರ ಮ್ಯಾಗ ಆರಾಮಾಗುತ್ತೆ.
ಹ್ಞೂ ಇಲ್ಲಿಕಂದ್ರೆ ಹೊಟ್ಟೆ ಇಂಜೆಕ್ಷನ್ ಮಾಡೋಂಗಿಲ್ಲ ಅವರು.
ಹೌದೇವ?
ಇವು ಇರ್ತಾವಲ್ಲ ಪೋಲಿಯೋದು ಅಂತ ಇಂಜೆಕ್ಷನ್, ಅವ್ರು ಗೌರ್ಮೆಂಟ್ ಇದಿರ್ತಾವಲ್ಲ ಅಷ್ಟ ಮಾಡ್ಸೋದ್ರೆ, ಉಳ್ಕಿದ್ದು ಯಾವ ಇಂಜೆಕ್ಷನ್ ಮಾಡ್ಸೋಂಗಿಲ್ಲ.
ಹ್ಞೂ,
ನೆಗಡಿ ಪಗಡಿ ದೊಡ್ಡಾರು ಒಮ್ಮೆ ಒಬ್ರು ಹಾಕ್ರಿ ಇದ್ರಾಗ ಇಲ್ಲೇ ಒಬ್ರು ಹಾಕಿ ಏನದು ಅಂತ ಪಿತ್ಗಾತ್ ಎದ್ಬಿಟ್ಟು ಅಂತ ಬಾಡಿ ಎಲ್ಲ.
ಹ್ಮ್ ಹ್ಮ್
ಕಣ್ ಕಡಿಮೆ ಆಗಿಲ್ಲ ಜೇದ, ಮತ್ತೇನೋ ಬಂದತ್ ನೋಡ್ರಿ ಅಲ್ಲಿ. ಇಲ್ಲ ರೀ, ಏನೋ ಬಂದತ್ ಅಂದ್ರಲ್ಲ ಅದ ನೋಡಿ.
ಎತ್ತಿಗೆ ಎತ್ತಿ ಎತ್ತಿ ಐತರಿ ತೀಯದ ಎತ್ನಾಗ
ಬೆಳಿಗ್ಗೆ ಪೂರ್ತಿ ಕೆಂಪಾಗಿತ್ರದ. ಈಗ ಯಾರ್ಯಾರ ಇದು ಚಲೋ ಐಡಿಯಾ ಬಿಡ್ರಿ ಇದು. ಕಣ್ಣು ಅಂದ್ರೆ ಕಳ್ಳಿ ಹಾಲು ಸಿಡಿದ್ರ ಇವತ್ತಿ ಪುಡಿ ಹಾಕೋದ್ರೆ ಅದ ರೌಂಡ್ ಶೇಪ್ ಗುಳಿ ಗುಳಿಯಾಗಿ ಬರ್ತದ ಹೊರಗಡೆ.
ಈ ಕಣ್ ಏನ್ ಕಾಣಲ್ಲ ಅದು
ಯಾಕೆ ಕಣ್ ಕಾಣಲ್ರಿ ಅಜ್ಜಿ?
ಜಿಗಿಲದ.
ಈಗ ಕಾಣ್ತೈತಿ.
ಇದು ಕಾಣತದ ಈ ಕಣ್ಣು ಏನು ಕಾಣೋದಿಲ್ರಿ? ಮತ್ತ ಹುಬ್ಳ್ಯಾಗ ಎಲ್ಲಾರಿ ರೀ
ಈಗ ಅಟ್ಟು ಎಲ್ಲ ಇದು ಒಬ್ಬ ಅಟ್ಟು ಕರಗ
ಹಾ, ಏನ್ ಕಾಣ ಇದು ಕಾಣದೆ?
ಇಲ್ಲ,
ಇದ ಏನ್ ನೋಡುದ?
ಹ್ಞೂ, ಕಾಣಲ್ಲ.
ಆ ಆ ಕಣ್ಲೆ ಹೇಳ್ರಿ ನೋಡ್ರಿ ಅಜ್ಜಿ, ಏನು ಹೇಳ್ರದ?
ಈಗ ಕಾಣ್ತೈತಿ. ಇದು
ಇದು ನೋಡ್ರಿ.
ಹಾಂ ಹಾಂ ಗೊತ್ತಾಗದ. ಮತ್ತು ಇದ್ರಾಗ ಹುಬ್ಳ್ಯಾಗ ಅಜ್ಜಿರೇ ಈಗ ನೀರು ಹಾಕ್ತಾರಂದ್ರಿ ರೀ, ನೀರು ಹಾಕಿರ ಅವು ಇದಕ್ಕತಂದ್ರಿ.
ಹ್ಮ್ ಹ್ಮ್
ಇಪ್ಪತ್ತು ರೂಪಾಯಿ ತಗೋತಾರೆ,
ಹಾಂ, ಕಣ್ಣಾಗ ಇದು ಪರಿ ಬಂದಿದ್ದು ಎಲ್ಲ ಇದಕ್ಕ ಅಂತ ನೋಡ್ರಿ.
ಐತಿ.
ಇಪ್ಪತ್ತು ರೂಪಾಯಿ ತಗೋತಾರಂತ ತಗೊಳಕ
ಹುಬ್ಳ್ಯಾಗ
ಹ್ಮ್
ನೀರು ಹಾಕಾರ, ನೀರು ಹಾಕಾರ.
ಸೌದತ್ತಿಗ ಹುಬ್ಳ್ಯಾಗ ಎರಡು ಕಡೆ ಹಾಕ್ತಾರಂತ. ಹ್ಞೂ ಹುಬ್ಳ್ಯಾಗೂ ಹಾಕ್ತಾರಂತ, ಸೌದತ್ತಿಗೂ ಹಾಕ್ತಾರಂತ.
ಎಲ್ಲಿ ಸೌದತ್ತೆ?
ಹಾಂ ರೀ, ಸೌದತ್ತಿಗೂ ಹಾಕ್ತಾರ.
ಮತ್ತೆ ಆಕ್ಷನ್ ಬಂದ್ಬಿಡು.
ಎಲ್ಲಿ ಯಾರು
ಯಾರು ಯಾರು ಸೊಂದತೆಗೆ ಯಾರು ಕೇಳಿ, ಯಾರು ಕೇಳು, ಏನ್ ಕೇಳ ಪತ್ತ?
ನೀವು ಹೋಗಿರಿ, ಕರ್ಕೊಂಡು ಹೋಕ್ಕಿರಿ. ಹ್ಞೂ, ಇದು ಹುಬ್ಳ್ಯಾಗ ಹಾಕಿಸ್ಕೊಂಬಂದಾರ ಅದಾರ ಈಗ ಅಲ್ಲೇ ಹುಬ್ಳ್ಯಾರ್ನ ಕೇಳ್ತಾನೆ ತಗೋರೆ.
ಪತ್ತ ಕೇಳ ಇನ್ನೇ.
ಅಲ್ಲ, ನೀವು ಅಜ್ಜಿ ಕರ್ಕೊಂಡು ಹೋರ್ಲ ಬಸ್ಸಿಗದು.
ಅದ ಅದ ಪತ್ತ ಕೇಳ.
ಹ್ಞೂ,
ಈಗ ಅವ್ರ ಇಪ್ಪತ್ತು ರೂಪಾಯಿ ತಗೋತಾರಂತ,
ಎಟ್ಟಾರ ತಗೋರ್ ಬಿಡ್ರಿ, ಆರ ನೀರು
ರೊಕ್ಕದ ಬರೀ ಅದ ಹೇಳ್ತಾರ ಈಕ ರೊಕ್ಕ ತಗೊಳ್ದು.
ಎಟ್ಟಾರ ತಗೋರ್ರೆ.
ನೀರ್ ಹಾಕಾರಂತ.
ಹಾಂ, ನೀರು ಹಾಕ್ತಾರಂತ ಒಟ್ಟು ಕಡಿಮೆ ಆಕತ್ತಂತ. ಪರಿ ಇದ್ದದ್ದು ಕ್ಲಿಯರ್ ಆಕ ಅಂತ ನೋಡ್ರಿ.
ಹ್ಮ್.
ಮತ್ತು ಚಲೋ ಅಲ್ರಿ ಅದು, ಕಡಿಮೆ ಆಕ ಅಂತ. ಈಗ ಔಷಧ ಅಷ್ಟೆಲ್ಲ ಔಷಧ ಕೊಟ್ಟಾರೆ. ಆನಂತರ ಊಟ ಇಲ್ರಿ ನಂದು. ಈಗ ಇದೊಂದು ಹಣ್ಣು ತಿಂದು ಮಕ್ಕೋತಾನೆ ನೋಡ್ರಿ. ಊಟ ಹತ್ತು ಗಂಟೆ ಟೈಮ್ ಈಗ. ಲೇಟ್ ಆದ್ರೆ ದವಾಖಾನಿಗೆ ಹೋಗಿ ಬರ್ಬಿಡ್ದೆ ಅದಕ್ಕೆ ರೀ. ಇದು ಉಳ್ಕಿದ ಈಗ ಇದನ್ನಷ್ಟು ಹಾಕ್ತಾನಕ್ಕಿದ ಜ್ವರ ನೆಗ ಇದ್ರದ್ದು ಇದು ವಾಮಿಟಿದ್ದು ಅಷ್ಟೇ ಐತ್ರಿ. ಮತ್ತು ಹಾಂ ಅದ ರೀ, ಇನ್ನೊಂದು ಸ್ವಲ್ಪ ನಿಂತು ಹಾಕ್ತಾನೆ.
ಗೌರ್ಮೆಂಟ್ ದಾಕ್ ಬಂದ.
ಇನ್ನೊಂದು ಏನಂತಂದ್ರೆ,
ಗೌರ್ಮೆಂಟ್ ದಾಕಿ ದೊಡ್ಡದು ಏನ್ ಹಾಕ್ಬಿಡಿ.
ಹಾಂ ಇಲ್ಲೇ ನಾ ಹೋಗುದು ಆಯ್ತು ಆಯ್ತು ರೀ.
ನಾಳೆ ಹಾಕೊಂಡೆ, ಊಟು ನಾಳೆ ಹಾಕೊಂಡೆ.
ಈಗ ಅದ ವಾಮಿಟಿದ್ದು ಅಷ್ಟೇ ಹಾಕ್ತಾನೆ. ಈಗ ಯಾರಿಗೂ ಹಂಗೆ ಗೊತ್ತಾಗಲಿಲ್ಲ ಅಂದರೂ ರೀ, ಇಲ್ಲೇ ವಾಮಿ ವಾಂತಿ ಅಂತ ಬರ್ದಿರ್ತಾರೆ ನೋಡಿರಿ. ಅಂದ್ರೆ ಅಕಸ್ಮಾತ್ ಇಂಗ್ಲೀಷ್ ಓದಾಕೆ ಬರಲಿಲ್ಲ ಅಂದರೂ ಏನಾಕತ್ರಿ, ಗೊತ್ತಾಗ್ಬಿಡ್ತೈತಿ. ಇಲ್ಲೇ ನೋಡ್ರಿ, ಇದು ಕಫ ಮತ್ತು ಕೆಮ್ಮಿಂದ ಔಷಧ ಬರೋದು. ಕಫ ಮತ್ತು ಕೆಮ್ಮಿಂದ ಇಷ್ಟ ತಿಳ್ಕೊಳ್ರಿ. ಆನಂತರ ಇಲ್ಲೇ ನೆಗಡಿ ಮತ್ತು ಒಂದು ಸ್ವಲ್ಪ ಮೈ ಬಿಸಿ ಇದ್ದಂಗೆ ಆಯಿತು. ಅದಕ್ಕೆ ಅವರ ನೆಗಡಿ ಸ ಜ್ವರ ಎರಡು ಕೂಡಿಸಿದ್ದು ಕೊಟ್ಟಾರ. ಆಮೇಲೆ ಇದು ಟಾನಿಕ್ ರೀ, ಒಟ್ಟು ಊಟ ಮಾಡತ್ತಿಲ್ಲ ಅಂತೇಳಿ ಟಾನಿಕ್ ತೊಗೊಂಬಂದಾನ. ಇದನ್ನ ಈಗ ವಾಮಿಟಿದ್ದಷ್ಟು ಹಾಕ್ತಾನೆ. ಹೆಚ್ಚು ಔಷಧಿನ ಹಾಕಂಗಿಲ್ಲ ರೀ ನಾನು. ಒಂದು ವಾರ ಆದ್ರೆ ಪಾಪ ನೆಗಡಿ ಆಕತ್ತ, ಕಫ ಎಲ್ಲ ಕೀಳಿ ಬಿಡಂತ ಸುಮ್ಮನೆ ಬಿಟ್ಟಿನಿ. ಆದ್ರೆ ಇವತ್ತು ವಾಮಿಟ್ ಆಗತ್ಲು. ನಾನು ಖಾರ ಕೊಡ್ಸೋದು ಅದನ್ನು ಬಿಟ್ಟು ಬರೀ ಆರು ಗಂಟೆಯಿಂದ ಬರೀ ಅದನ್ನು ಮಾಡೇನು, ಹಸಿ ತೊಳೆಯೋದೇ ಮಾಡಿದೆನು. ಅದಕ್ಕಾಗಿ ಮತ್ತೆ ಈಗ ಹೋಗಿ ಬಂದು ರೀ. ಇನ್ನು ಅನ್ನ ಸಾಂಬಾರು ಅಷ್ಟೇ ಮಾಡೇನಿ ಇವತ್ತು ಅಡ್ಗೆ. ಈಗ ನನ್ಗೆ ಡಯಟಿನ ಸಂಬಂಧ ಹಣ್ಣು ತಿಂತೇನೆ ರೀ. ಬೇರೆ ಎಲ್ಲರಿಗೂ ಗುಡ್ ನೈಟ್. ಹೆಂಗೆ? ಹಾಂ, ಅಯ್ಯಯ್ಯ,
ಇದು ಪುಸ್ತಕ. ಏನಿಗೆ?
ಜೋಡ್ಸು ಚಲೋ ಐತೆ ಬಿಡ. ಫ್ರೀ ಟೈಮ್ನಾಗ ಮಾಡ್ಬೇಕು ಏನಾದ್ರು ಮಾಡೋದಂದ್ರೆ ರೀ. ಈಗ ಜಳಕ ಮಾಡಿ ಪೂಜೆ ಮಾಡಿ ಬರ್ರಿ ನೀವು. ಅತ್ ನಾವು ಜಾತ್ರೆಗೆ ಹೋಗಕ್ಕೆ ರೆಡಿ. ಓಕೆ ಸಮು ಆರಾಮಾಗೈತಮ್ಮ?
ಅಲ್ಲ.
ಅದಲ್ಲ, ಈ ಕಲರ್ ಅಂತ ನೋಡ್ರಿ ಅವಕ್ಕೆ. ಇಲ್ಲೊಂದು ಐತೆ ನೋಡಿ, ಇಲ್ಲೊಂದಾರ. ಆ ಚಿತ್ರ ನೋಡಿ ಹೊನ್ಸತ್ತಿರ್ನ ಅಲ್ಲಿ.
ಎಸ್.
ಹಾಂ,
ಎಸ್.
ಎಷ್ಟ ಮಟ್ಟ ಈ ಕೆಡಿಸಿ ಹೋಗ್ತಾರೆ,
ಈ ಸದ್ ಕೆಡಿಸಿ ಹೋಗಿದ್ದಾಳೆ ಬಿಡಕೇನು.
ಕೆಡಿಸಿ ಹೋಗಿದಾಳ. ಏನು ಜಲ್ದಿ ಉಪಯೋಗ ಈಗ ಬಡ ತುಂಬ ಬಡ ಬಡ ಬಡ.
ಅವ್ನ ಅಟೂನ್ ತಗ್ತದ ಹೋಗಿದ್ದಾಳೆ. ಎಲ್ಲೇ four in Indian seasons Indian seasons ಅದ ನೋಡಿ. Four in one four in one Indian seasons ಅಂದ್ರೆ ಈ ಸೀಸನ್ಸ್ ಅಂದ್ರೆ ಏನು ಹೇಳ್ರಿ? ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಇನ್ನೊಂದು ಯಾವ್ದು ಬರ್ತೈತೆ ಹೇಳ್ರಿ? ಇನ್ನೊಂದು ಯಾವ್ದು?
ಗೊತ್ತಿಲ್ಲಪ್ಪ.
ಹಾಂ,
ಗೊತ್ತಿಲ್ಲೋ ಮಾರೇ.
ಋತುಗಾಲ ಋತುಗಾಲ ಋತುಕಾಲ ಮಾಡ್ಬರ್ರಿ. ನಾ ಈಗ ಸಾಂಬಾರು ಮಾಡ್ತೇನೆ ನೋಡಪ್ಪ. ನನ್ನ ಬಾಂಡೆದ ಇನ್ನೂ ಕೆಲಸ ಐತೆ ನಂದು, ಜಾತ್ರೆಗೆ ಹೋಗ್ಬೇಕಿನ್ನ. ಅಯ್ಯಪ್ಪ, ಹೆಣ್ಮಕ್ಳಿಗೆ ಅಂತೂ ಅನ್ನ ನೈಟದ್ದು ಅನ್ನ ನೋಡ್ರಿ ಇಷ್ಟು ಬಂದ ನೋಡೈತಿ. ನೈಟ್ ಅಡುಗೆನ ಮಾಡಬಾರ್ದು ಅನ್ಸುತ್ತೆ. ಆ್ಯಕ್ಚುಲಿ ಈಗ ಶಾವ್ಗೆ ಉಪ್ಪಿಟ್ಟು ಮಾಡಿದ್ದೆ ನೋಡ್ರಿ. ಇಲ್ಲೇ ಚಹಾ ಎಲ್ಲ ಕುಡ್ದಾಯ್ತು. ಈಗ ಸ್ವಲ್ಪ ಸಾಂಬಾರು ಮಾಡಿ, ಆಮೇಲೆ ಏನಾದ್ರು ಸ್ವೀಟ್ ಮಾಡಿ, ಅನ್ನ ಮಾಡಿ. ನಾವು ಇವತ್ತು ನಮ್ಮ ಹಳಿ ಮನೆ ತಕ ಜಾತ್ರೆ ಐತ್ರಿ, ಈಗ ಅಲ್ಲೇ ಜಾತ್ರೆಗೆ ಹೋಗ್ತೇವೆ. ಬಾಯ್ ರೀ ಎಲ್ಲರಿಗೂ.